ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳು ಅಂತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಶೂನ್ಯತೆಗಳನ್ನು ಕಂಡುಹಿಡಿಯುವುದು. ಇಲ್ಲಿ ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿ p of x is equal to 6x square minus 3 minus 7x ಇದೆ. ಇದನ್ನು ಘಾತಗಳ ಇಳಿಕೆ ಕ್ರಮದಲ್ಲಿ ಮೊದಲು ಬರ್ಕೊಳ್ಬೇಕು. A x square plus b x plus c ಈ ರೂಪದಲ್ಲಿ. ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ಇಲ್ಲಿ ಈ ರೀತಿ ಕೊಟ್ಟಿರ್ತಕ್ಕಂಥ ಸಂದರ್ಭದೊಳಗೆ ಕೊನೆ ಎರಡು ಪದಗಳನ್ನು ಗುಣಾಕಾರ ಮಾಡ್ಕೊಳ್ಬೇಕು. ಆರು ಮೂರಲೆ 18, ಮೈನಸ್ 18. ಇದರ ಅಪವರ್ತನಗಳನ್ನು ಬರಿಬೇಕು. ಮಧ್ಯದ ಪದ ಕೂಡಿಸಿದ್ರೆ ಅಥವಾ ಕಳೆದ್ರೆ ಏಳು ಎಕ್ಸ್ ಬರಬೇಕು, ಗುಣಾಕಾರ ಮಾಡಿದ್ರೆ 18 ಬರಬೇಕು. ಒಂಬತ್ತೆರಡಲೆ 18, ಒಂಬತ್ತರಲ್ಲಿ ಎರಡನ್ನು ಕಳೆದ್ರೆ ಏಳು ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಮೈನಸ್, ಸಣ್ಣ ಸಂಖ್ಯೆ ಚಿಹ್ನೆಯನ್ನು ಪ್ಲಸ್ ಇರ್ತದೆ. ದೇರ್ಫೋರ್ ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮೂರು. ಇಲ್ಲಿ ಮೈನಸ್ ಏಳು ಎಕ್ಸ್ ಇದೆ, ಮೈನಸ್ ಒಂಬತ್ತು ಎಕ್ಸ್ದೊಳಗೆ ಪ್ಲಸ್ ಎರಡು ಎಕ್ಸ್ ಕಳೆದ್ರೆ ಮೈನಸ್ ಏಳು ಎಕ್ಸ್ ಸಿಗ್ತದೆ. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಎರಡು ಗುಂಪುಗಳನ್ನು ಮಾಡ್ಕೊಳ್ಬೇಕು. ಎರಡೂ ಪದಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನಗಳು ಯಾವ್ಯಾವ? ಇದರಲ್ಲಿ ಮೂರಿದೆ, ಮೂರನ್ನು ಹೊರಗೆ ತಕ್ಕೊಳ್ಳೋಣ. ಇದರಲ್ಲಿ ಮೂರಿದೆ, ಮೂರು ಬಂತು. ಎರಡೂ ಕಡೆ ಎಕ್ಸ್ ಇದೆ, ಎಕ್ಸ್ ಅನ್ನು ಹೊರಗೆ ತಕ್ಕೊಳ್ಳೋಣ. ಮೂರು ಎರಡಲೇ ಆರು, ಈಗಾಗಲೇ ಎಕ್ಸ್ ಒಂದು ಹೊರಗೆ ಬಂದಿದೆ, ಎರಡು ಎಕ್ಸ್. ಮೂರು ಎರಡಲೇ ಆರು, ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್, ಮೈನಸ್ ಇದೆ, ಮೈನಸ್ ಮಾಡ್ಕೊಳ್ಳೋಣ. ಮೂರು ಮೂರಲೇ ಒಂಬತ್ತು ಪ್ಲಸ್ ಇಲ್ಲಿ ಸಹಗುಣಕ ಒಂದಿದೆ, ಒಂದನ್ನು ಬರ್ಕೊಳ್ಳೋಣ. ಇಲ್ಲಿ ಏನು ಬಂದಿರ್ತೈತಲ್ಲ ಅದೇ ಒಂದು ಪದಗಳನ್ನು ಮುಂದಿನ ಬ್ರಾಕೆಟ್ದೊಳಗೆ ಬರ್ಕೊಂಡ್ರೆ ಸಾಕು. ದೇರ್ಫೋರ್ ಈ ಎರಡು ಗುಂಪುಗಳ ಪೈಕಿ ಒಂದು ಗುಂಪನ್ನು ಆಯ್ಕೆ ಮಾಡಿಕೊಂಡು ಎರಡು ಎಕ್ಸ್ ಮೈನಸ್ ಮೂರು ಅಂತ ಬರ್ಕೊಳ್ಳೋಣ. ಇನ್ನು ಉಳಿದಿರ್ತಕ್ಕಂಥ ಒಂದು ಗುಂಪು ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಒಂದು. ಇವಾಗ ಎರಡು ಎಕ್ಸ್ ಮೈನಸ್ ಮೂರು ಮತ್ತು ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಜೀರೋ ಅಂತ ಬರ್ಕೊಂಡು ಎರಡು ಎಕ್ಸ್ ಮೈನಸ್ ಮೂರು is equal to zero ಮತ್ತೊಂದು ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಜೀರೋ. ದೇರ್ಫೋರ್ ಎರಡು x is equal to minus ಮೂರಿದೆ, ಆ ಕಡೆ ಕಳಿಸ್ರಿ, ಪ್ಲಸ್ ಮೂರು. Therefore x is equal to 3/2. ಗುಣಾಕಾರ ಈ ಕಡೆ ಬಂದು ಭಾಗಾಕಾರ. ಇನ್ನೊಂದು ಮೂರು ಎಕ್ಸ್ ಹಾಗೆ ಇಟ್ಕೊಂಡು ಪ್ಲಸ್ ಒಂದಿದೆ, ಆ ಕಡೆ ಕಳಿಸೋಣ, ಮೈನಸ್ ಒಂದು ಆಯಿತು. Therefore x is equal to minus ಒಂದು, ಮೂರು ಗುಣಾಕಾರ ಇದೆ, ಈ ಕಡೆ ಒಂದು ಭಾಗಾಕಾರ. ಆದ್ದರಿಂದ ಕೊಟ್ಟಿರುವ ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ನ ಶೂನ್ಯತೆಗಳು 3/2 ಮತ್ತು -1/3 ಆಗಿವೆ.